Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು ಅಷ್ಟೇ ಚೆನ್ನಾಗಿದ್ದೀನಿ. ನನ್ನ ಚಾನಲ್ಗೆ ಯಾರಾದ್ರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಶೇರ್ ಮಾಡ್ತಾಯಿದ್ದೀನಿ. ಇಷ್ಟು ದಿನ ಆಲ್ಮೋಸ್ಟು ಒಂದು 20-25 ದಿನದಿಂದ ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗ್ಸೇ ಬರ್ತಾಯಿತ್ತು. ಸೊ ಹೇಗೆಲ್ಲ ಪೂಜೆ ಮಾಡಬೇಕು, ಸಿದ್ಧತೆಗಳು, ಸ್ಯಾರಿ, ಶಾಪಿಂಗು, ಹಬ್ಬ ಹೇಗೆ ಮಾಡೋದು, ಇದೇ ವೀಡಿಯೋಸ್ ಬರ್ತಾಯಿತ್ತು. ಫೈನಲಿ ವರಮಹಾಲಕ್ಷ್ಮಿ ಹಬ್ಬನೂ ಮುಗೀತು. ನಾನು ಹೇಗೆ ಹಬ್ಬ ಮಾಡ್ಬೇಕು ಅಂದ್ಕೊಂಡಿದ್ನೋ ಅದೇ ಥರ ಹಬ್ಬ ಎಲ್ಲನೂ ಮುಗೀತು. ತುಂಬಾ ಖುಷಿ ಆಯಿತು. ಹಬ್ಬ ಎಲ್ಲ ಚೆನ್ನಾಗಾಗಿತ್ತು. ಅಂದರೆ ಆ ಹಬ್ಬ ಎಲ್ಲ ಚೆನ್ನಾಗಾಗಿದ್ದಕ್ಕೆ, ಅಂದರೆ ನಾನು ಯಾವ ಥರ ಪೂಜೆ ಮಾಡಬೇಕು ಅಂದ್ಕೊಂಡಿದ್ನೋ ಅದೇ ಥರ ಪೂಜೆ ಮಾಡಿದ್ನಲ್ವ, ಹಾಗಾಗಿ ನನಗೆ ಅದೊಂದು ಸ್ಯಾಟಿಸ್ಫ್ಯಾಕ್ಷನ್ ಇದೆ. ಇಷ್ಟು ಗಂಟೆಗೆ ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡಬೇಕು ಅಂತ ಇತ್ತು, ಅದೇ ಟೈಮಲ್ಲಿ ಮಾಡಿದೆ. ಹಾಗೆಯೇ ಪ್ರತಿಯೊಂದನ್ನು ನಾನು ಯಾವ ಥರ ಇರಬೇಕು ಅಂತ ಇತ್ತು ಅದೇ ಥರನೇ ಎಲ್ಲನೂ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ಹಾಗೆಯೇ ನೀವೆಲ್ಲರೂ ಹೇಗೆ ಮಾಡಿದ್ರಿ? ಇನ್ನು ಯಾರ್ಯಾರು ಲಾಸ್ಟ್ ವೀಕ್ ಮಾಡಲಿಲ್ಲ ಅವರೆಲ್ಲರೂ ಈ ವಾರ ಕೂಡ ಮಾಡ್ಬೋದು. ಮೂರನೇ ಶುಕ್ರವಾರ ತುಂಬಾ ಒಳ್ಳೆಯದು, ಆವಾಗ ಕೂಡ ಮಾಡ್ಬೋದು. ಹೋದ ವರ್ಷ ನಾನು ಕೂಡ ಮೂರನೇ ಶುಕ್ರವಾರನೇ ಮಾಡಿದ್ದಿದ್ದು. ಮೂರನೇ ಶುಕ್ರವಾರ ವರಮಹಾಲಕ್ಷ್ಮಿ ಹಬ್ಬ ಹಾಗೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಎರಡೂ ಒಟ್ಟಿಗೆ ಮಾಡಿದ್ವಲ್ಲ, ಅದು ಮೂರನೇ ಶುಕ್ರವಾರನೇ ಮಾಡಿದ್ದು. ಸೊ ಫ್ರೆಂಡ್ಸ್, ಇವಾಗ ಹಾಗೆ ಹಬ್ಬದ ಕೆಲಸಗಳೆಲ್ಲ ಮುಗೀತು, ಹಬ್ಬ ಎಲ್ಲನೂ ಆಯಿತು. ಅದಾದಮೇಲೆ ಎಲ್ಲನೂ ಒಂದು ಕಡೆಯಿಂದ ಕ್ಲೀನಿಂಗ್ ಕೂಡ ಆಯಿತು. ಎಲ್ಲ ಕ್ಲೀನಿಂಗ್ ಮಾಡಾದಮೇಲೆ ಇವಾಗ ಒಂದು ಸ್ವಲ್ಪ ಮನೆಯಲ್ಲಿ ಮಾಡಿದಂಥ ತಿಂಡಿಗಳು ಎಲ್ಲನೂ ಖಾಲಿ ಆಗಿತ್ತು. ಅಂದರೆ ರವೆ ಉಂಡೆ, ಕರ್ಜಿಕಾಯಿ ಅದೆಲ್ಲ ಮಾಡಿದ್ವಲ್ಲ, ಸೊ ಅದೆಲ್ಲನೂ ಒಂದು ಸ್ವಲ್ಪ ಖಾಲಿ ಆಗಿತ್ತು. ಇನ್ನೊಂದು ನಾಲ್ಕೈದಿತ್ತು ಅಷ್ಟೇನೆ. ಅಷ್ಟರೊಳಗಡೆ ಮಕ್ಕಳು ಜಾಮೂನ್ ಕೇಳಿದ್ರು, ಹಾಗಾಗಿ ಈಗ ಜಾಮೂನ್ ಕೂಡ ಮಾಡ್ತಾಯಿದ್ದೀನಿ. ಜಾಮೂನ್ ಮಾಡ್ತಾ ಮಾಡ್ತಾ ಒಂದಷ್ಟು ವಿಷಯಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು, ಅದನ್ನು ಶೇರ್ ಮಾಡ್ಕೊಳ್ತೀನಿ. ಸೊ ವಿಡಿಯೋನ ಪೂರ್ತಿ ಕಂಪ್ಲೀಟಾಗಿ ವಾಚ್ ಮಾಡಿ. ಸೊ ಜಾಸ್ತಿನೇ ಮಾಡಿದ್ವಿ ನಾವು ಹಬ್ಬಕ್ಕೆ ಮಾಡಬೇಕಾದ್ರೆ. ಆಮೇಲೆ ಆಮೇಲೆ ಎಲ್ಲರಿಗೂ ಈಗ ಎಲ್ಲರೂ ಕೇಳ್ತಾರಲ್ವ, ಹಬ್ಬ ಮಾಡಿದ್ರಿ ಏನು ತಂದಿಲ್ವಾ, ಹಬ್ಬ ಮಾಡಿದ್ರಿ ಏನು ಸ್ಪೆಷಲ್ ತಂದಿಲ್ಲ ಅಂತೆಲ್ಲ ಕೇಳ್ತಿರ್ತಾರಲ್ಲ. ಸೊ ಹಾಗಾಗಿ ನಾನು ಸಾಕಷ್ಟು ಎಲ್ಲರಿಗೂ ಹಂಚ್ಬಿಟ್ಟೆ. ಹಾಗಾಗಿ ಮನೇಲಿ ಮಾಡಿದ್ದೆಲ್ಲ ಒಂದಷ್ಟು ಖಾಲಿ ಆಗಿತ್ತು. ಜಾಸ್ತಿ ದಿನವೂ ಇಟ್ಕೊಳ್ಳೋಕ್ಕಾಗಲ್ವಲ್ಲ ಸ್ವೀಟ್ಸ್ ಎಲ್ಲನೂ, ಆದಷ್ಟು ಬೇಗ ಎಲ್ಲ ಖರ್ಚು ಮಾಡಿಬಿಟ್ವಿ. ಹಾಗೆಯೇ ವಿನಯ್ ವಿಜಯ್ ಇಬ್ಬರೂ ಜಾಮೂನ್ ಕೇಳಿದ್ರು ಬೇಕು ಅಂತ ಹೇಳಿಬಿಟ್ಟು, ಹಾಗಾಗಿ ಇವಾಗ ಸ್ವಲ್ಪ ಜಾಮೂನ್ ಕೂಡ ಮಾಡ್ತಾಯಿದ್ದೀನಿ. ಒಂದೇ ಪ್ಯಾಕೆಟ್ ಹಾಕಿ ಮಾಡ್ತಾಯಿರೋದು. ಅದು ಒಂದು ತಗೊಂಡ್ರೆ ಒಂದು ಫ್ರೀ ಬರುತ್ತಲ್ವ, ಅದರಲ್ಲಿ ಒಂದು ಪ್ಯಾಕೆಟ್ ತೊಗೊಂಡಿದ್ದೀನಿ, ಇನ್ನೊಂದು ಪ್ಯಾಕೆಟ್ ಹಾಗೆ ಎತ್ತಿಟ್ಟಿದ್ದೀನಿ. ಹಾಗೆಯೇ ಮತ್ತು ಇನ್ನೊಂದು ವಿಷಯ ಏನು ಹೇಳಬೇಕು ಅಂತಂದರೆ, ತುಂಬ ಜನ ಕೇಳ್ತಿರ್ತಾರೆ ಯಾವ ದಿಕ್ಕಿಗೆ ನಾವು ನಿಂತ್ಕೊಂಡು ಪೂಜೆ ಮಾಡಬೇಕು ಅಥವಾ ಯಾವ ದಿಕ್ಕಿಗೆ ನಾವು ತಿರ್ಕೊಂಡು ಪೂಜೆನ ಮಾಡಬೇಕು ಅಂತ ಕೇಳ್ತಿರ್ತೀರಿ ಅಲ್ವಾ. ಫ್ರೆಂಡ್ಸ್, ನಾವು ಪೂರ್ವ ದಿಕ್ಕು ಅಂದರೆ ಈಸ್ಟ್, ಸೂರ್ಯ ಹುಟ್ಟೋ ದಿಕ್ಕು, ಆ ಕಡೆ ನಾವು ತಿರ್ಕೊಂಡು ನಾವು ಪೂಜೆನ ಮಾಡಿದ್ರೆ ನಮಗೆ ದೀರ್ಘಾಯುಷ್ಯ ಅಂದರೆ ಆಯಸ್ಸು ಜಾಸ್ತಿ ಆಗುತ್ತೆ. ನಾವು ಇನ್ ಕೇಸ್ ನಿಮ್ಮ ಮನೇಲಿ ಇವಾಗ ದೇವ್ರ ಮನೆ ಇತ್ತು, ಸೊ ದೇವ್ರ ಮನೆ ನಿಮಗೆ ಉತ್ತರದ ಕಡೆ ಇತ್ತು ಅಂದಾಗ ನೀವು ಪೂರ್ವದ ಕಡೆ ತಿರ್ಕೊಂಡು ದೇವ್ರಿಗೆ ಪೂಜೆನ ಮಾಡಬೇಕು. ಆವಾಗ ನಿಮಗೆ ದೀರ್ಘಾಯುಷ್ಯ ಅನ್ನೋದು ಲಭಿಸುತ್ತೆ. ಹಾಗೆಯೇ ನಿಮ್ಮನೆ ದೇವರು ಏನಾದರೂ ದೇವ್ರ ಮನೆ ಏನಾದರೂ ಪೂರ್ವದ ಕಡೆ ಇತ್ತು ಅಂತಂದರೆ ನೀವು ಉತ್ತರದ ಕಡೆ ತಿರ್ಕೊಂಡು ಪೂಜೆನ ಮಾಡಬೇಕು. ಅಂದರೆ ಉತ್ತರದ ಕಡೆ ನೀವು ಮುಖ ಮಾಡಿರಬೇಕು, ಪೂಜೆನ ನೀವು ಉತ್ತರ ಕಡೆ ತಿರ್ಕೊಂಡು ಪೂಜೆನ ಮಾಡೋದ್ರಿಂದ ಧನಲಾಭ ಆಗುತ್ತೆ ಅಂತ ಹೇಳ್ತಾರೆ. ಸೊ ಧನಲಾಭ ಆಗುತ್ತೆ. ಅದಕ್ಕೆ ಆದಷ್ಟು ಎಲ್ಲನೂ ನಾವು ಉತ್ತರದ ಕಡೆ ತಿರ್ಕೊಂಡು ಮಾಡ್ತೀವಿ. ಸೊ ನಮ್ಮನೇಲೂ ಕೂಡ ಅಷ್ಟೇ, ನಮಗೆ ದೇವ್ರ ಮನೆ ಇರೋದು ಬಂದುಬಿಟ್ಟು ಪೂರ್ವದ ಕಡೆ ಇದೆ. ಹಾಗಾಗಿ ನಾನು ಪೂಜೆ ಮಾಡಬೇಕಾದ್ರೆ ಉತ್ತರಕ್ಕೆ ತಿರ್ಕೊಂಡು ನಾನು ಪೂಜೆನ ಮಾಡ್ತೀನಿ. ಅಂದರೆ ಉತ್ತರಕ್ಕೆ ಮುಖ ಮಾಡಿರ್ತೀನಿ. ಉಪ್ಪು ದೀಪ ಕೂಡ ನಾನು ಉತ್ತರಕ್ಕೇ ಹಚ್ತೀನಿ. ಹೀಗೆ ಸೊ ಈ ರೀತಿ ಮಾಡೋದ್ರಿಂದ ಧನಲಾಭ ಅನ್ನೋದು ಆಗುತ್ತೆ. ಹಾಗೆಯೇ ಪೂರ್ವ ಆಯಿತು, ಈಗ ಉತ್ತರ ಆಯಿತು. ನೆಕ್ಸ್ಟ್ ಬಂದುಬಿಟ್ಟು ಪಶ್ಚಿಮ. ಸೊ ಪಶ್ಚಿಮ ದಿಕ್ಕಿಗೆ ನೀವೇನಾದರೂ ದೇವ್ರ ಮನೆ ಇಟ್ಕೊಂಡು, ಅಂದರೆ ಪಶ್ಚಿಮ ಕಡೆ ನೀವು ನೋಡಿಕೊಂಡು ಏನಾದರೂ ಪೂಜೆ ಮಾಡಿದ್ರೆ ಮನೆಯಲ್ಲಿ ದುಃಖ, ಅಶುಭ ಅಂದರೆ ಏನಾದರೂ ಒಂದು ಆಗ್ತಾನೆ ಇರೋದು ಅಂತ ಹೇಳ್ತಾರಲ್ಲ, ಸೊ ಆ ರೀತಿ ಏನಾದರೂ ಒಂದು ಆಗ್ತಾನೇ ಇರುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಪೂಜೆ ಮಾಡಬೇಕಾದ್ರೆ ಪಶ್ಚಿಮನ ನೋಡಿಕೊಂಡು ಪೂಜೆ ಮಾಡಬಾರ್ದು. ಇನ್ನು ದಕ್ಷಿಣನೂ ಅಷ್ಟೇ. ಸೊ ದಕ್ಷಿಣದ ಕಡೆ ಮುಖ ಮಾಡಿಕೊಂಡು ನಾವು ಪೂಜೆ ಮಾಡೋದ್ರಿಂದ ಮನೆಯಲ್ಲಿ ಅನಾರೋಗ್ಯ ಹೆಚ್ಚಾಗುತ್ತೆ. ಯಾವಾಗಲೂ ಮೇಲಿನ ಮೇಲೆ ಒಂದು ತಪ್ಪಿದ್ರೆ ಒಂದು, ಒಂದು ತಪ್ಪಿದ್ರೆ ಒಂದು ಕಾಯಿಲೆಗಳು ಅನ್ನೋ ಥರ ಅದು ಕೂಡ ಆಗ್ತಾ ಇರುತ್ತೆ. ಹಾಗಾಗಿ ಆದಷ್ಟು ಪಶ್ಚಿಮ ಮತ್ತು ದಕ್ಷಿಣ ಇರೋದನ್ನ ಅವಾಯ್ಡ್ ಮಾಡಿ ಅಂತ ಹೇಳ್ತೀನಿ. ಸೊ ದಕ್ಷಿಣ ಅನ್ನೋದು, ದಕ್ಷಿಣದ ಬಾಗಿಲು ಅಷ್ಟೇ, ಪಶ್ಚಿಮದ ಬಾಗಿಲು ಅಷ್ಟೇ, ಕೆಲವ್ರಿಗೆ ಆಗಿ ಬರೋದೇ ಇಲ್ಲ, ತುಂಬ ಜನಕ್ಕೆ ಆಗಿ ಬರೋದೇ ಇಲ್ಲ. ಈವನ್ ನಮಗೂ ಅಷ್ಟೇ, ನಾವು ಒಂದು ಸಲ ಇದ್ಬಿಟ್ಟು ದಕ್ಷಿಣದ ಕಡೆ ಬಾಗಿಲು ಇತ್ತು, ಆ ಕಡೆ ನಾವು ಇದ್ವಿ ಮನೆಯಲ್ಲಿ. ಒಂದು ಮನೇಲಿ ಇದ್ದಾಗಂತೂ ಎಷ್ಟು ಕಷ್ಟ ಅನುಭವಿಸಿದ್ದೀವಿ ಅಂದರೆ ಅಷ್ಟಿಷ್ಟು ಅನುಭವಿಸಿಲ್ಲ. ಅದು ಇಮಿಡಿಯೇಟಾಗಿ ನಾವು ಒಂದು 3 ತಿಂಗಳೇನೋ ಇದ್ವಿ ಅಷ್ಟೇ ಮನೇಲಿ. ಈ 3 ತಿಂಗಳಿಗೆ ಮನೆಯೇ ಖಾಲಿ ಮಾಡಿಬಿಟ್ವಿ. ಒಂದರಿಂದ ಒಂದು, ಒಂದರಿಂದ ಒಂದು ಕಷ್ಟಗಳು ಅನ್ನೋದು ಆ ಥರ ಬರ್ತಿತ್ತು ಆವಾಗ. ಹಾಗಾಗಿ ಆ ಮನೇನ ಆವಾಗ ನಾವು ಖಾಲಿ ಮಾಡಿಬಿಟ್ವಿ. ಸೊ ಆವಾಗ ನಾನು ಅನ್ಕೋತಾ ಇದ್ದೆ, ಓಕೆ, ನಮಗೆ ನಮ್ಮ ಜೀವನದಲ್ಲಿ ಏನಾದರೂ ಒಂದು ನಡೆದ್ರೆ ಅದ್ರ ಹಿಂದೆ ಏನಾದರೂ ಒಂದೊಂದು ಕಾರಣಗಳು ಈ ಥರ ಇರುತ್ತೆ ಅನ್ನೋ ಥರ ನಾನು ಕೂಡ ಅವಾಗ ಅನ್ಕೋತಾ ಇದ್ದೆ ಫ್ರೆಂಡ್ಸ್. ಆವಾಗೆ ಹಾಗೆ ನೋಡಿ ಈಗ ಜಾಮೂನ್ ಮಾಡ್ತಾಯಿದ್ದೀನಲ್ಲ, ಸೊ ಜಾಮೂನ್ ಮಾಡ್ತಾ ಮಾಡ್ತಾ ವಿಜಯ್ ಈ ಥರ ಜಾಮೂನ್ ಮಾಡಿಕೊಡು ಅಂದರೆ ಸೆಂಟ್ರಲ್ಲಿ ಹೋಲ್ ಇರಬೇಕು, ಅದನ್ನು ಹಾಗೆ ತಿನ್ನಬೇಕು, ಸಕ್ಕರೆ ಪಾಕಕ್ಕೆ ಹಾಕ್ಬಾರ್ದು, ಅದನ್ನು ಹಾಗೆ ತಿನ್ನಬೇಕು ಅಂತ ಹೇಳಿ ಕೇಳ್ತಾ ಇದ್ದ. ಹಾಗಾಗಿ ಅವನಿಗೋಸ್ಕರ ಒಂದು ಜಾಮೂನ್ನ ಮಾಡಿಕೊಡ್ತಾಯಿದ್ದೀನಿ. ಸೊ ಮಕ್ಕಳೆಲ್ಲ ದೊಡ್ಡವರಾದರು, ಇನ್ನೂ ವಿಜಯ್ ಇನ್ನೂ ಒಂದು ಸ್ವಲ್ಪ ಚಿಕ್ಕ ಮಗು, ಅಂದರೆ 9th standard ಓದ್ತಾ ಇದ್ದಾನಲ್ವ, ಸ್ವಲ್ಪ ತುಂಟ ತರಲೆಗಳು ಇದ್ದೇ ಇರುತ್ತೆ. ಇನ್ನೇ ನೆಕ್ಸ್ಟು ವರ್ಷ ಅವನು 10th ಬರ್ತಾನೆ, ಆವಾಗ ಒಂದು ಸ್ವಲ್ಪ ಸೀರಿಯಸ್ನೆಸ್ ಇರುತ್ತೆ. ಸೊ ಈ 2 ವರ್ಷ ಒಂದು ಸ್ವಲ್ಪ ಈ 2 ಇಯರ್ಸ್ ಒಂದು ಸ್ವಲ್ಪ ಎಲ್ಲನೂ ಅವಾಯ್ಡ್ ಮಾಡಿಸಿದ್ವಿ ಅವ್ರಿಗೂ ಕೂಡ. ಲಾಸ್ಟ್ ಇಯರೆಲ್ಲ ಗಣೇಶ ಹಬ್ಬಕ್ಕೆಲ್ಲ ಚೆನ್ನಾಗಿ ಓಡಾಡಿ ಚೆನ್ನಾಗಿ ಹಬ್ಬ ಮಾಡಿದರು. ಅಂದರೆ ಕಲೆಕ್ಷನ್ಗೆಲ್ಲನೂ ಹೋಗ್ತಾಯಿದ್ರು. ಕಲೆಕ್ಷನ್ ಎಲ್ಲ ಹೋಗಿ ಗಣೇಶನ ತೊಗೊಂಬಂದು ಇಲ್ಲಿ ಮನೆ ಹತ್ರ ಚಪ್ರ ಎಲ್ಲ ಹಾಕಿ ಹುಡುಗರ ಜೊತೆ ಎಲ್ಲ ಸೇರಿಕೊಂಡು ಪೂಜೆ ಎಲ್ಲ ಮಾಡಿದರು. ಅಷ್ಟು ವರ್ಷ ನಾವು ಅವ್ರಿಗೆ ಫ್ರೀಡಮ್ ಬಿಟ್ಟಿದ್ವಿ, ನಿಮ್ಗೆ ಹೆಂಗೆ ಬರುತ್ತೋ ಹಾಗೆ. ಅಂದರೆ ಅವರ ಒಂದು ಚೈಲ್ಡ್ಹುಡ್ ಡೇಸ್ ಏನಿರುತ್ತಲ್ಲ, ಅವ್ರಿಗೆ ಹೆಂಗೆ ಬೇಕೋ ಆ ಥರ ಎಂಜಾಯ್ ಮಾಡಬೇಕು, ಮಕ್ಕಳ ಜೊತೆ ಸೇರ್ಕೊಂಡು ಚೆನ್ನಾಗಿ ಆಟ ಆಡಬೇಕು ಅಂತೆಲ್ಲನೂ ಬಿಟ್ಟಿದ್ವಿ. ಬಟ್ ಈ ವರ್ಷ ಒಂದು ಸ್ವಲ್ಪ 10th ಅಲ್ವಾ, ಇಬ್ಬರು 9th 10th ಇರೋದ್ರಿಂದ, ಇಬ್ರಿಗೂ ಎಕ್ಸಾಮ್ಸ್ ಇರೋದ್ರಿಂದ ಸ್ವಲ್ಪ ಅವಾಯ್ಡ್ ಮಾಡ್ತಾಯಿದ್ದೀವಿ ಎಲ್ಲನೂ. ಈ ವರ್ಷ ಮತ್ತು ಬರೋ ವರ್ಷ ಏನೂ ಬೇಡ, ಆಮೇಲೆ ನೋಡೋಣ ಅಂತ ಹೇಳಿಬಿಟ್ಟು. ಸೊ ಆಮೇಲೆ ಆಮೇಲೆ ನೋಡಬೇಕು, ಅವ್ರಿಗೆ ಇಂಟ್ರೆಸ್ಟ್ ಇದ್ದರೆ ಆಮೇಲೆ ಮಾಡ್ಕೊಂಡು ಹೋಗ್ತಾರೆ, ಇಲ್ಲಾಂದರೆ ಅವರಿಷ್ಟ. ಈವನ್ ನಮ್ಮ ಹಸ್ಬೆಂಡು ಅಷ್ಟೇ, ಅವರು ಅವ್ರ ಚೈಲ್ಡ್ಹುಡ್ ಡೇಸಲ್ಲಿ ಅವರು 9 ಇಯರ್ಸ್ ಇಟ್ಟಿದ್ದರು. ಸೊ 9 ಇಯರ್ಸು ಕೂಡ ಅವ್ರು ಹೋಗಿ ಅದೇ ಚಂದ ತೆಗೆದು, ಅಂದರೆ ಮನೆ ಮನೆಗೂ ಹೋಗಿ ಚಂದ ಎತ್ತಿ ಅದರಲ್ಲಿ ಗಣೇಶನ ಕೂರಿಸಿ 9 ವರ್ಷ ಕಂಪ್ಲೀಟ್ ಮಾಡಿದ್ರು. ಅದು ಒಂಥರ ಅವ್ರಿಗೆ ಯಾವಾಗಲೂ ರಕ್ಷಣೆ ಅಂತಲೇ ಹೇಳ್ಬೋದು ಗಣೇಶ. ಈವನ್ ಗಣೇಶದು ಹಚ್ಚೆ ಕೂಡ ಹಾಕಿಸ್ಕೊಂಡಿದ್ದಾರೆ ಕೈಯಲ್ಲಿ. ಸೊ ಅದೆಲ್ಲ ಗಣೇಶ ಅಂದರೆ ಅಷ್ಟು ಇಷ್ಟ ಅವ್ರಿಗೆ. ಸೊ ಇದೆಲ್ಲ ಒಂದಷ್ಟು ಹೇಳಬೇಕು ಅನ್ನಿಸ್ತು, ಹಾಗಾಗಿ ಹೇಳ್ತಾ ಇದ್ದೀನಿ. ನೆಕ್ಸ್ಟು ನೋಡೋಣ, ಇನ್ನು ಬರ್ತಾ ಇರೋದು ನನಗೆ ಜನ್ಮಾಷ್ಟಮಿ ಬರ್ತಾ ಇದೆ. ಸೊ ಜನ್ಮಾಷ್ಟಮಿನೂ ಅಷ್ಟೇ, ಇತ್ತೀಚೆಗೆ ಜನ್ಮಾಷ್ಟಮಿ ಎಲ್ಲ ನಾನು ಸೆಲೆಬ್ರೇಟೇ ಮಾಡ್ತಿಲ್ಲ. ನಮ್ಮ ಮಕ್ಕಳು ಚಿಕ್ಕ ಮಕ್ಳು ಇರಬೇಕಾದ್ರೆ ಆವಾಗ ಕೃಷ್ಣನ ಒಂದು ಫ್ಯಾನ್ಸಿ ಡ್ರೆಸ್ನ ನಾನೇ ಪ್ರಿಪೇರ್ ಮಾಡ್ತಾಯಿದ್ದೆ, ನಾನೇ ಇಬ್ರಿಗೂ ರೆಡಿ ಮಾಡಿಸ್ತಿದ್ದೆ. ರೆಡಿ ಮಾಡಿಸಿ ಸ್ಕೂಲಿಗೆ ಕರ್ಕೊಂಡೋಗಿ ಅಲ್ಲಿ ಕಾಂಪಿಟೇಷನ್ಸ್ ಎಲ್ಲ ಇರ್ತಿತ್ತಲ್ಲ, ಮಕ್ಕಳಿಗೆ ಆಟ ಆಡಿಸೋದು ಎಲ್ಲನೂ ಮಾಡ್ತಿದ್ರು, ಡ್ಯಾನ್ಸ್ ಇರ್ತಾಯಿತ್ತು, ಅದೆಲ್ಲನೂ ಅದೊಂಥರ ಚೆನ್ನಾಗಿತ್ತು. ನಂಗೆ ಆ ಥರ ಇವಾಗ ಚಿಕ್ಕ ಚಿಕ್ಕ ಮಕ್ಕಳು ಸ್ಕೂಲ್ಗೆ ಹೋಗ್ತಾರಲ್ಲ, ಅಂಥ ಮಕ್ಕಳನ್ನ ನೋಡಿದಾಗ ಅನಿಸ್ತಿರತ್ತೆ, ನಮ್ಮ ಮಕ್ಕಳು ಇವಾಗ ಚಿಕ್ಕ ಮಕ್ಳು ಇದ್ದಿದ್ರೆ ಚೆನ್ನಾಗಿರ್ತಿತ್ತು, ಕೃಷ್ಣನ ಡ್ರೆಸ್ ಹಾಕಿ ಅವ್ರಿಗೆ ಎಲ್ಲ ರೆಡಿ ಮಾಡ್ಬೋದಾಗಿತ್ತು ಅಂತ. ವಿನಯ್ಗಂತೂ ಕೃಷ್ಣನ ಡ್ರೆಸ್ ಎಷ್ಟು ಫೇವ್ರೇಟು ಅಂತಂದರೆ, ಅವನು ಒಂದು 5th 6th ಸ್ಟ್ಯಾಂಡರ್ಡ್ವರೆಗೂ ಕೂಡ ಅವ್ನು ಇಷ್ಟಪಡ್ತಾ ಇದ್ದ. ಫ್ಯಾನ್ಸಿ ಡ್ರೆಸ್ ಏನಾದರೂ ಇತ್ತಂದರೆ ಕೃಷ್ಣನ ಡ್ರೆಸ್ ಹಾಕ್ಕೊಂಡು ಹೋಗಬೇಕು ಅನ್ನೋ ಥರ ಇರ್ತಿದ್ದ ಅವನಿಗೆ ಅಷ್ಟು. ಇವಾಗಲೂ ಅಷ್ಟೇ, ಅವನಿಗೆ ಕೃಷ್ಣ ಅಂದರೆ ತುಂಬಾ ಇಷ್ಟ. ಮತ್ತು ಅವನು ಹಾಕ್ಕೊಂಡಿರೋ ಡಾಲರು ಅಷ್ಟೇ ಕೃಷ್ಣದೇ. ಒಂದು ಚಿಕ್ಕ ವಯಸ್ಸಲ್ಲಿ ಒಂದು 3rd standard ಏನೋ ಓದ್ತಾ ಇದ್ದ ಅನಿಸುತ್ತೆ. ಆ ಟೈಮಲ್ಲಿ ಒಂದು ಇಬ್ರಿಗೂ ಒಂದೊಂದು ಡಾಲರ್ ಕೊಡಿಸಿದ್ದೆ ನಾನು. ಒಂದು ಹನುಮಂತ ಡಾಲರು ವಿಜಯ್ ಇಷ್ಟಪಡ್ತಾನೆ, ಇನ್ನೊಂದು ಶ್ರೀಕೃಷ್ಣ ಡಾಲರು ವಿನಯ್ ಇಷ್ಟಪಡ್ತಾನೆ. ಅದನ್ನು ಇವಾಗಲೂ ಕೂಡ ಇಟ್ಕೊಂಡಿದ್ದಾರೆ ಅವರು, ಏನೂ ಮಾಡಲಿಲ್ಲ ಅದನ್ನು. ಓಕೆ ಫ್ರೆಂಡ್ಸ್, ನೋಡಿ ಮಾತಾಡ್ತಾ ಮಾತಾಡ್ತಾ ಜಾಮೂನ್ ಕೂಡ ರೆಡಿ ಆಯಿತು. ಹಾಗೆ ಅದರಲ್ಲೇ ಹಪ್ಪಳನೂ ಕರೆದಿದ್ದಾಯಿತು. ಇವಾಗ ಏನು ಮಾಡ್ತಾಯಿದ್ದೀನಿ ಗೊತ್ತಾ, ಈ ಒರಳು ಇದೆಯಲ್ಲ, ಸೊ ಒರಳು ಕಲ್ಲನ್ನು ನೀಟಾಗಿ ಉಜ್ಜಿ ತೊಳಿತಾ ಇದ್ದೀನಿ. ಯಾಕಪ್ಪ ಈ ಥರ ಅಂತಂದರೆ, ಹಬ್ಬಕ್ಕೆಲ್ಲನೂ ಸ್ವಲ್ಪ ಮಿಕ್ಸಿ ಎಲ್ಲ ಜಾಸ್ತಿ ಯೂಸ್ ಮಾಡಿದ್ವಲ್ಲ, ಹಾಗಾಗಿ ಮಿಕ್ಸಿ ಮೇಲ್ಗಡೆ ಅದು ವೈಟದು ಬರುತ್ತಲ್ಲ ತಿರುಗೋದು, ಅದೇನೋ ಲೂಸಾಗಿ ಹೋಗ್ಬಿಟ್ಟಿತ್ತು. ಆಮೇಲೆ ಒಂದು 3-4 ಡೇಸ್ ತುಂಬಾ ಕಷ್ಟ ಆಯಿತು. 3-4 ಡೇಸು ಮಿಕ್ಸಿನೇ ಇರಲಿಲ್ಲ. ಮಿಕ್ಸಿ ರೆಡಿ ಮಾಡೋರನ್ನ ನೋಡಿದ್ವಿ, ಎಲ್ಲೂ ಅಂಗಡಿಗೆಲ್ಲ ಕ್ಲೋಸ್ ಆಗಿಬಿಟ್ಟಿತ್ತು. ನಮ್ಮೂರಲ್ಲೇ ಇದ್ದಾರೆ ಮಿಕ್ಸಿ ರೆಡಿ ಮಾಡೋರು, ಆದರೆ ಅವರು ಅಂಗಡಿನೇ ತೆಗ್ದಿರಲಿಲ್ಲ. ಆಮೇಲೆ ಸರಿ ಇನ್ನೇನಪ್ಪ ಮಾಡೋದು, ಮಿಕ್ಸಿ ಬೇಕೇ ಬೇಕಲ್ವಾ ಪ್ರತಿಯೊಂದಕ್ಕೂ. ಎಷ್ಟು ದಿನ ಅಂತ ಬರೀ ಬೇಳೆ ಸಾರೇ ತಿಂತಾರೆ, ಅಥವಾ ಎಷ್ಟು ದಿನ ಅಂತ ಮಾಡಿದ ಅಡುಗೆನೇ ಮಾಡ್ಕೊಂಡಿದ್ದು ಅದನ್ನು ತಿನ್ನೋದಕ್ಕಾಗಲ್ವಲ್ಲ. ಸೊ ನಾನು ಯೋಚನೆ ಮಾಡಿದೆ, ಆಮೇಲೆ ಇನ್ನೂ ಆದರೆ ಆಗೋದಿಲ್ಲ, ಇನ್ನು ರುಬ್ಬಲೇಬೇಕಾಗುತ್ತೆ, ಎಷ್ಟು ದಿನ ಅಂತ ಇದೆ. ಇವಾಗ ಬಸ್ಸಾರು ಮಾಡಬೇಕು, ಏನೋ ಒಂದು ಮಸಾಲೆ ಸಾಂಬಾರು ಮಾಡಬೇಕು, ಅಥವಾ ಚಟ್ನಿನೇ ಮಾಡ್ಬೋದು. ಇದೆಲ್ಲದಕ್ಕೂ ನಮಗೆ ಅದಕ್ಕೆ ಅಡಿಕ್ಟ್ ಆಗಿಬಿಟ್ಟಿದ್ದೀವಿ, ಮಿಕ್ಸಿಗೆ ಬೇಕೇ ಬೇಕು ಅನ್ನೋ ಥರ. ಆಲ್ಮೋಸ್ಟ್ 3 to 4 ಡೇಸೇ ಆಗೋಗಿತ್ತು ಮಿಕ್ಸಿ ಕೆಟ್ಟೋಗಿ. ಅಂಗಡಿ ನೋಡ್ತಾಯಿದ್ದೀವಿ, ಎಲ್ಲೂ ಸಿಗ್ತಾಯಿಲ್ಲ. ಅದಕ್ಕೇನಿಲ್ಲ, ಒಂದು ಬಟನ್ ಒಂದು ಹಾಕಬೇಕಾಗಿತ್ತು ಅಷ್ಟೇ. ಅಂದರೆ ಮೇಲ್ಗಡೆ ಅದು ತಿರುಗುತ್ತಲ್ಲ ವೈಟ್ದು, ಅದೆಲ್ಲ ಸೌದೋಗ್ಬಿಟ್ಟಿತ್ತು. ತುಂಬ ವರ್ಷ ಆಗಿತ್ತು ಅದು ಮಿಕ್ಸಿ, ಆಲ್ಮೋಸ್ಟ್ ಒಂದು 10 ವರ್ಷದಿಂದ ಅದೊಂದೇ ಮಿಕ್ಸಿನ ಯೂಸ್ ಮಾಡ್ತಾಯಿದ್ದೀನಿ ನಾನು. ಚೆನ್ನಾಗೇ ಇದೆ, ಓಡ್ತಾ ಇದೆ ಮಿಕ್ಸಿ ಏನೋ ಓಡ್ತಾ ಇದೆ, ಬಟ್ ಬ್ಲೇಡ್ಸ್ ತಿರುಗ್ತಾ ಇರಲಿಲ್ಲ. ಹಾಗಾಗಿ ಅದನ್ನು ರೆಡಿ ಮಾಡ್ಕೊಳ್ಳೋಣ ಅಂದರೆ ಅಂಗಡಿನೂ ತೆಗ್ದಿರಲಿಲ್ಲ. ಸೊ ಅದಕ್ಕೆ ನಾನು ಯೋಚನೆ ಮಾಡಿದೆ, ಇನ್ನಿದ್ದರೆ ಆಗೋದಿಲ್ಲ, ಕಲ್ಲನ್ನಾದರೂ ಸ್ವಲ್ಪ ಕ್ಲೀನ್ ಮಾಡಿ ಇಟ್ಕೊಳ್ಳೋಣ, ಏನಾದರೂ ರುಬ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ ಅಂತ ಹೇಳಿಬಿಟ್ಟು ಚೆನ್ನಾಗಿ ಇವಾಗ ಸೋಪ್ ಹಾಕಿನೇ ಅದು ಸೋಪು ಮತ್ತು ನಾರಿಂದ ಚೆನ್ನಾಗಿ ಇದನ್ನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ಕಲ್ಲಲ್ಲಿ ರುಬ್ಬೋದು ತುಂಬ ಟೇಸ್ಟಿಯಾಗಿ ಚೆನ್ನಾಗೇ ಇರುತ್ತೆ. ನಂಗೆ ಟೈಮ್ ಇಲ್ಲ ಅನ್ನೋದಕ್ಕೆ ಆದಷ್ಟು ಅವಾಯ್ಡ್ ಮಾಡ್ತಿದ್ದೆ ಅಷ್ಟೇನೆ. ಇಲ್ಲಾಂದರೆ ನಾನು ಇದನ್ನು ಇಷ್ಟಪಟ್ಟೇ ತೊಗೊಂಡಿದ್ದು. ನಾನು ಇದನ್ನು ತೊಗೋಬೇಕಾದ್ರೆ 1500 ರುಪೀಸ್ ಕೊಟ್ಟು ತೊಗೊಂಡಿದ್ದೆ. ಆಯಿತು, ಇದನ್ನು ಏನಕ್ಕೆ ತೊಗೊಂಡಿದ್ದು ಆವಾಗ ಅಂತಂದರೆ, ನಾವು ಮಂಡೂರಲ್ಲಿದ್ವಿ ಆವಾಗ, ಬಾಡಿಗೆ ಮನೆಯಲ್ಲಿ ಇದ್ವಿ. ಆ ಟೈಮಲ್ಲಿ ಯಾವಾಗಲೂ ಕರೆಂಟ್ ಪ್ರಾಬ್ಲಮಲ್ಲಿ ಕರೆಂಟೇ ಇರ್ತಾ ಇರಲಿಲ್ಲ. ಏನಾದರೂ ರುಬ್ಕೋಬೇಕು ಅಂತಂದರೆ ಮಿಕ್ಸಿ ಇರ್ತಾಯಿತ್ತು, ಕರೆಂಟ್ ಇರ್ತಾ ಇರಲಿಲ್ಲ. ಹಿಂಗಾಗೋಗ್ತಾಯಿತ್ತು. ನನಗೆ ನೋಡಿ ನೋಡಿ ಸಾಕಾಗಿತ್ತು. ಆವಾಗ ಅಲ್ಲೇ ಒಂದು ಅಂಗಡಿ ಇತ್ತು, ಅಲ್ಲಿ ಇದನ್ನು ತೊಗೊಂಡು ಬಂದಿದ್ದರು. ಅಂದರೆ ಕಲ್ಲೆಲ್ಲ ಹೊಡಿತಾರಲ್ವ ಅಲ್ಲಿ ಇದನ್ನು ಇಟ್ಟಿದ್ದರು. ಅದಾದಮೇಲೆ ನೋಡಿಬಿಟ್ಟು ಸರಿ ಆಯಿತು ಇದನ್ನು ತೊಗೊಳ್ಳೋಣ ಅಂತ ಹೇಳಿಬಿಟ್ಟು ಆವಾಗ ತೊಗೊಂಡಿದ್ದು ಈ ಒಂದು ರುಬ್ಬೋ ಕಲ್ಲನ್ನ. ಸೊ ಅವಾಗೆಲ್ಲ ಯೂಸ್ ಮಾಡ್ತಾಯಿದ್ದೆ. ಆಲ್ಮೋಸ್ಟ್ ವಾರಕ್ಕೆ 3ರಿಂದ 4 ಸಲ ಇದೇ ಕಲ್ಲನ್ನೇ ಯೂಸ್ ಮಾಡ್ತಾಯಿದ್ದೆ. ಯಾಕಂದರೆ ಕರೆಂಟ್ ಇರ್ತಾಯಿರಲಿಲ್ಲ. ಇನ್ನು ಮಿಕ್ಸಿಗೆ ರೆಡಿ ಮಾಡ್ಕೊಳ್ಳೋದಕ್ಕೆ ಅಥವಾ ಮಿಕ್ಸಿನೇ ಕಾಯ್ಕೊಂಡು ಇರೋದಕ್ಕಾಗ್ತಾಯಿರಲಿಲ್ಲ. ಆವಾಗ ಯಾವಾಗಂದರೆ ಅವಾಗ ಹೋಗ್ಬಿಡೋದು, ಯಾವಾಗಂದರೆ ಅವಾಗ ಬರೋದು. ಹಾಗಾಗಿ ಆವಾಗ ಇಸ್ತಿಟ್ಕೊಂಡಿದ್ದೆ. ಇದನ್ನು ಏನೂ ಮಾಡಲಿಲ್ಲ, ಇದುವರೆಗೂ ಹಾಗೇ ಇಟ್ಕೊಂಡಿದ್ದೀನಿ. ಇದನ್ನು ತೊಗೊಂಡು ಹತ್ತತ್ರ ಒಂದು 10 ವರ್ಷನೇ ಆಗಿದೆ ಅಂತ ಅಂದ್ಕೊಬೋದು.
ಸೊ 10 ಇಯರ್ಸ್ ಬ್ಯಾಕಿಂದನೂ ಇದನ್ನು ಹಾಗೆ ಇಟ್ಕೊಂಡು 10 ಇಯರ್ಸಿಂದ ಎಷ್ಟು ಮನೆ ಶಿಫ್ಟ್ ಮಾಡಿದ್ದೀವಿ ಅಷ್ಟು ಮನೆಗೂ <laughs> ತೊಗೊಂಡು ಹೋಗ್ತಿದ್ದೀನಿ ಇದನ್ನು. ಬಿಡೋಕ್ಕೆ ಮನಸ್ಸಿಲ್ಲ ನನಗೆ. ಯಾಕಂದರೆ ಇವಾಗೂ ಅಷ್ಟೇ ನೋಡಿ, ಅಕಸ್ಮಾತ್ ಏನಾದ್ರು ಮಿಕ್ಸಿ ಇವಾಗ ಕೆಟ್ಟೋಯ್ತು, ಮಿಕ್ಸಿ ಕೆಟ್ಟೋದಾಗ ಏನು ಮಾಡಬೇಕು? ಯಾರ ಮನೆಗೆ ಹೋಗಿ, ಅಕ್ಕಪಕ್ಕದ ಮನೆಯವ್ರ ಹತ್ರ ಹೋಗಿ ಕೇಳೋಕ್ಕಂತೂ ಇವಾಗ ಆಗಿನ ಪರಿಸ್ಥಿತಿ ಅಂದರೆ ಆಗಿನ ಕಾಲದ ಥರ ಎಲ್ಲ ಇಲ್ಲ ಅಲ್ವಾ. ಈಗ ಎಲ್ಲ ಅವ್ರವ್ರದ್ದೇ ಒಂದು ಪ್ರೈವೇಟ್ ಲೈಫ್ ಇರುತ್ತೆ, ಯಾರು ಯಾರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ. ನಾವು ಕೂಡ ಹೋಗಿ ಕೇಳೋಕೆ ನಮಗೂ ಒಂಥರ ಮುಜುಗರ. ಇಲ್ಲ ಕೇಳಿದ್ರೆ ಒಂದು ಟೈಮು ಮಿಕ್ಸಿಗೆ ಹಾಕ್ಕೊಡಿ ಅಂದರೆ ಹಾಕ್ಕೊಡ್ತಾರೆ, ಅದಕ್ಕೇನಿಲ್ಲ. ಆದರೂ ಕೂಡ ಏನೋ ಒಂಥರ ಮುಜುಗರ ಹೋಗಿ ಕೇಳೋದಕ್ಕೆ. ಅದಕ್ಕೋಸ್ಕರ ಯಾಕೆ ಬೇಕು ಅಂತ ಹೇಳ್ಬಿಟ್ಟು ನಾನೇ ಇದನ್ನೆಲ್ಲ ಕ್ಲೀನ್ ಮಾಡಿ ಎತ್ತಿಟ್ಕೊಂಡು ಬಿಡೋಣ, ಬೇಕಾದಾಗ ಯೂಸ್ ಮಾಡಿಕೊಂಡ್ರೆ ಆಯಿತು ಅನ್ನೋದಕ್ಕೆ ಇದನ್ನೆಲ್ಲ ಕ್ಲೀನ್ ಮಾಡಿ ಇಟ್ಕೋತಾ ಇದ್ದೀನಿ. ಆಮೇಲೆ ಏನಾಯಿತು ಗೊತ್ತಾ, ಇದನ್ನೆಲ್ಲ ಕ್ಲೀನ್ ಮಾಡಿದೆ. ಸೊ ಕ್ಲೀನ್ ಮಾಡಿ ಎಲ್ಲ ಒರೆಸ್ಬಿಟ್ಟು ಎತ್ತಿಟ್ಟೆ. ಆಮೇಲೆ ನೋಡಿದ್ರೆ ಸಂಜೆ 5 ಗಂಟೆ ಆ ಥರ ವಿಜಯ್ ಹೋಗಿದ್ದ ಅಂಗಡಿ ಹತ್ರ. ನೋಡಿದ್ರೆ ಆ ಟೈಮಲ್ಲಿ ಅಂಗಡಿ ತೆಗೆದಿತ್ತು. ಆಮೇಲೆ ಮಿಕ್ಸಿ ಎತ್ಕೊಂಡೋಗಿ, ಅದೇನಿಲ್ಲ ಜಸ್ಟ್ 30 ರುಪೀಸ್ ಅಷ್ಟೇ, ಆ ಒಂದು ಬಟನ್ ಏನಿತ್ತಲ್ಲ ಅದು 30 ರುಪೀಸ್ ಅಷ್ಟೇ. ಇದನ್ನು ಹೋಗ್ಬಿಟ್ಟು ಮಿಕ್ಸಿ ಹಾಕ್ಕೊಂಡು ಬಂದ್ವಿ, ರೆಡಿ ಮಾಡ್ಕೊಂಡು ಬಂದ್ವಿ. ಒಟ್ಟಿನಲ್ಲಿ ರುಬ್ಬೋ ಕಲ್ಲು ಕ್ಲೀನ್ ಆಯಿತು, ಮಿಕ್ಸಿನೂ ರೆಡಿ ಆಯಿತು ಅಂತ ಹೇಳ್ಬೋದು. ಸೊ ಎಲ್ಲೋ ದೇವ್ರಿಗೂ ಕೂಡ ಕಷ್ಟಪಡೋದು ಬೇಡ ಅಂತ ಅನ್ನಿಸ್ತು ಅಂತ ಅನಿಸುತ್ತೆ. ಹಾಗಾಗಿ ಮಿಕ್ಸಿ ಕೂಡ ಬೇಗನೆ ರೆಡಿ ಆಯಿತು. ಅದು 30 ರುಪೀಸ್ ಅಷ್ಟೇ ಒಂದು ಬಟನ್ ಹಾಕ್ಸೋದಕ್ಕೆ. 30 ರುಪೀಸ್ ಕೊಟ್ಟು ಮಿಕ್ಸಿ ರೆಡಿ ಮಾಡಿಸ್ಕೊಂಡು ಬಂದ್ವಿ. ಸೊ ಈ ಕಲ್ಲು ಕೂಡ ಕ್ಲೀನ್ ಆಯಿತು, ರುಬ್ಬೋ ಕಲ್ಲು ಕ್ಲೀನ್ ಆಯಿತು, ಮಿಕ್ಸಿನೂ ರೆಡಿ ಆಯಿತು. ಈಗ ಅಡುಗೆಗಳು ಮಾಡೋದಕ್ಕೂ ಈಸಿ ಆಯಿತು. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಹೇಗನ್ನಿಸ್ತು? ಒಂದು ಸಿಂಪಲ್ ವಿಡಿಯೋ, ಒಂದಷ್ಟು ವಿಷಯಗಳನ್ನ ಶೇರ್ ಮಾಡ್ಕೋಬೇಕಂತ ಅನ್ನಿಸ್ತು. ಹಾಗಾಗಿ ಎಲ್ಲ ವಿಷಯಗಳನ್ನ ಒಂದು ಶೇರ್ ಮಾಡ್ಕೊಂಡಿದ್ದೀನಿ ನಿಮ್ಮ ಹತ್ರ. ಹೋಪ್ ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಕೂಡ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಹೊಸದಾಗಿ ನೋಡ್ತಾಯಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನಷ್ಟು ಒಳ್ಳೆ ಇನ್ಫಾರ್ಮೇಷನ್ ಇರೋಂಥ ವಿಡಿಯೋನ ಶೇರ್ ಮಾಡ್ತಾ ಇರ್ತೀನಿ. ನನ್ನ ವಿಡಿಯೋ
ಶಿರಸಿ ಶ್ರೀ ಮಾರಿಕಾಂಬಾ ಜ್ಯೋತಿಷ್ಯ ಕೇಂದ್ರ, ಪಂಡಿತ್ ಮಂಜುನಾಥ್ ಭಟ್. ಮಾರಿಕಾಂಬಾ ದೇವಿಯ ಪೂಜಾ ಶಕ್ತಿಯಿಂದ ನೇರ ಪರಿಹಾರ ಶತಸಿದ್ಧ. ನಿಮ್ಮ ಯಾವುದೇ ಬಗೆಹರಿಯದ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ಶಿರಸಿ ಮಾರಿಕಾಂಬಾ ದೇವಿಯಿಂದ ಪರಿಹಾರ ತಿಳಿಸುತ್ತಾರೆ. ಜ್ಯೋತಿಷ್ಯ ಶಾಸ್ತ್ರದ ಧನ್ವಂತರಿ ಮನೆತನದ ಇವರು ಮಾನವನ ಹಿತಕ್ಕಾಗಿ ಜ್ಯೋತಿಷ್ಯ ಶಾಸ್ತ್ರವನ್ನು ಅಧ್ಯಯನ ಮಾಡಿ ಮಾರಿಕಾಂಬಾ ದೇವಿಯ ಪೂಜಾ ಶಕ್ತಿಯಿಂದ ನೇರ ಪರಿಹಾರ ಮಾಡುತ್ತಾರೆ. ಇವರು ಕೇರಳದ ಅಷ್ಟಮಂಗಳ ಪ್ರಶ್ನೆ, ಆರುಢ ಪ್ರಶ್ನೆ, ದೈವ ಪ್ರಶ್ನೆ, ಕವಡೆ ಪ್ರಶ್ನೆ ಹಾಗೂ ಮುಖಲಕ್ಷಣ ಜಾತಕ ನೋಡಿ ನಿಮ್ಮ ಮುಂದಿನ ಭವಿಷ್ಯವನ್ನು ಫೋನಿನ ಮೂಲಕ ತಿಳಿಸುತ್ತಾರೆ. ಹಣಕಾಸು ಸಮಸ್ಯೆ, ಸಾಲಬಾಧೆ, ಶತ್ರುಕಾಟ, ಮದುವೆಯಲ್ಲಿ ವಿಳಂಬ, ಗಂಡ ಹೆಂಡತಿ ಕಲಹ, ಗಂಡನ ಪರಸ್ತ್ರೀ ಸಹವಾಸ ಬಿಡಿಸಲು, ಸ್ತ್ರೀ ಪುರುಷ ವಶೀಕರಣ, ಧನ ವಶೀಕರಣ, ಜನ ವಶೀಕರಣ, ವ್ಯಾಪಾರ ಹಾಗೂ ಇನ್ನಿತರ ಯಾವುದೇ ಘೋರ ಗುಪ್ತ ನಿಗೂಢ ಸಮಸ್ಯೆಗಳಿಗೆ ಕೇರಳದ ನಾಗಬ್ರಹ್ಮಿಣಿ ವಿದ್ಯೆಯಿಂದ ಕುಟ್ಟಿ ಚಾತನ್ ಸರ್ವಭಿಷ್ಟ ಪೂಜಾ ಶಕ್ತಿಯಿಂದ 3 ದಿನದಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ಇಂದೇ ಕರೆ ಮಾಡಿ ಪಂಡಿತ್ ಮಂಜುನಾಥ್ ಭಟ್. ಮೊಬೈಲ್ ಸಂಖ್ಯೆ 9611796355.